ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮದ್ದೂರು ತಾಲೂಕಿನ ಕಾಡುಕೊತ್ತನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸರ್ವೆ ನಂಬರ್ ನಾನೂರ ಅರವತ್ತಾರು ಬಾರ್ ಹನ್ನೆರಡರಲ್ಲಿ ಕಳೆದ ಅರವತ್ತು ವರ್ಷಗಳಿಂದ ಶಿವರುದ್ರಯ್ಯ ಕುಟುಂಬ ವಾಸವಿದ್ದ ಮನೆಯನ್ನು ಜೆಸಿಬಿ ತಂದು ಮನೆಯನ್ನು ನೆಲಸಮ ಮಾಡಿರುವ ಘಟನೆ ನಡೆದಿದೆ. ಶಿವರುದ್ರಯ್ಯರವರು ವಾಸವಿದ್ದ ಮನೆಯನ್ನು ಗೃಹ ಬಳಕೆಯ ವಸ್ತುಗಳ ಸಾಮಗ್ರಿಗಳು ಸಮೇತ ಜೆಸಿಬಿಯಿಂದ ನೆಲಸಮಗೊಳಿಸಿ ಅಣ್ಣ ತಮ್ಮಂದಿರ ಗಲಾಟೆಯಿಂದಾಗಿ ಕುಟುಂಬ ಬೀದಿಗೆ ಬಿದ್ದಿದೆ. ಕೋರ್ಟ್ನಲ್ಲಿ ಕೇಸ್ ಇದ್ದರೂ ಇದು ನಮ್ಮ ಸ್ವತ್ತು ನಮಗೆ ಸೇರಿದ್ದು ಎಂದು ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಅವರ ಕುಟುಂಬಕ್ಕೆ ಬೆದರಿಕೆ ಹಾಕಿ ಯಾವುದೇ ಮುನ್ಸೂಚನೆ ನೀಡದೆ ಮನೆಯನ್ನು ನೆಲಸಮ ಮಾಡಿರುವ ಘಟನೆ ನಡೆದಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಂದಿರುವ ಈ ಘಟನೆಯನ್ನು ಪರಿಶೀಲಿಸಿದಾಗ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಕುಟುಂಬ ಬೀದಿಗೆ ಬಿದ್ದಿದೆ.
ಎಲ್ಲ ಒಳಗೆ ಹೊಂಟದ ಸರ್, ಎಲ್ಲ ಒಳಗೆ ಬಿದ್ದಾವೆ. ನಮ್ಮ ತಾತ ಕಟ್ಸಿರೋದು, ನಮ್ಮ ಅಪ್ಪವರು.
ಈಗ ಅಣ್ಣ ಬನ್ನಿ ಅಲ್ಲಿ.
ಹಲೋ, ನಮ್ಮ ಹೆಸರು ಶಿವರುದ್ರಯ್ಯ ಅಂತ. ನಮ್ಮ ಆರು ಜನ ಅಣ್ಣ ತಮ್ಮಂದಿರು ಹುಟ್ಟಿರ್ತೀವಿ. ಈ ಜಮೀನು ಪಿತ್ರಾರ್ಜಿತ ಆಯ್ತು. ನಮ್ಮ ತಂದೆ ತೀರೋದ್ಮೇಲೆ ಕೆ ಗೋಪಾಲ ಸ್ವಾಮಿ ಹೆಸರು ಪೋತಿ ಖಾತೆ ಹೋಯ್ತು. ನಾವು ಆರು ಜನದಲ್ಲಿ ಯಾರೂ ಪಂಚಾಯತಿ ಪಾಲ್ ಪರಿಕತ್ ಮಾಡ್ಕೊಂಡಿಲ್ಲ, ವಿಭಾಗನೇ ಮಾಡ್ಕೊಂಡಿಲ್ಲ. ಅವ್ರವ್ರಿಗೆ ಈ ಮನೆ ಕಟ್ಕೊಂಡಿದ್ದೀವಿ. ನಮ್ಮ ನಾನು ಈ ಹುಟ್ಟ ಬೆಳೆ ಈ ಮನೇಲೇ ಇರೋದು. ಅವರೆಲ್ಲ ಬೆಂಗಳೂರಲ್ಲಿ ಎರಡೆರಡು ಮನೆ, ಮೂರು ಮೂರು ಮನೆ ತಗೊಂಡು ಕೆ ಎಸ್ ಆನಂದ್ ಅಂತ ಒಬ್ಬ ನೀರಾವರಿ ಇಲಾಖೆ ಕೆ ಇದರಲ್ಲಿದ್ದಾನೆ, ಯಾವುದಪ್ಪ ಅಂದರೆ P W ಎಲ್ಲಿಯಪ್ಪ ಅಂದರೆ K R Pete, K R Pete engineer ಆಗಿ ಅವನು ಮಂಡ್ಯದಲ್ಲಿ ಮನೆ ಕಟ್ಟಾನೆ, ಮೂರು ಫ್ಲೋರ.
P P W ಮೈಸೂರು ಮನೆ ಕಟ್ಟಿದ್ದಾನೆ.
ಮೈಸೂರಲ್ಲಿ ಮನೆ ತಗೊಂಡಿದ್ದಾನೆ. ಕಿ ಆನಂದ ಇವ ಡಾಕ್ಟರ್ ಸಿ ಎಸ್ ಕಾಂತರಾಜು ಅಂದರೆ ಚರ್ಕಿ ಡಿಪಾರ್ಟ್ಮೆಂಟಲ್ಲಿ ಎರಡು ಮನೆ ಇದೆ. ಆಮೇಲೆ ಉಪ ಎಂತ ಇದು ಇಸ್ರೇಲ್ ಔಟಲ್ಲಿ ಎರಡು ಫ್ಲೋರ್ ಮನೆ ಇದೆ, ಸೈಟ್ಗಳಿದೆ.
ಇಸ್ರೋ ಇಸ್ರೋ ಲೇಔಟ್ ಮನೆ ಇದೆ, because ಇಸ್ರೋ ಮನೆ ಇದೆ.
ಇಲ್ಲೆಲ್ಲ ಮಾಡ್ಕೊಟ್ಟಿದ್ದೀವಿ. ಜಮೀನು ತಗೊಂಡು ನಮ್ಮೆಲ್ಲ ಒಂದ್ಗೆ ಇದ್ದಾಗ ಮಾಡ್ದವ್ರು ಎಲ್ಲ ಮೋಸ ಮಾಡಿಬಿಟ್ಟಿದ್ದಾರೆ. ನಾವು ಯಾರು ಇವನಿಗೆ ಸೈನ್ ಮಾಡಿಕೊಟ್ಟಿಲ್ಲ. ಯಾರಿಗೆ? ಕೆ ಗೋಪಾಲ ಸ್ವಾಮಿಗೆ. ಅವನು ಕೆ ಗೋಪಾಲ ಸ್ವಾಮಿ ತವಳಿಂದ ತಾನೇ ಸೈನ್ ಮಾಡ್ಕೊಂಡು ಮಾಡಿಕೊಟ್ಟ ನನಗೆ ಖಾತೆ ಮಾಡಿಸ್ಕೊಬಿಟ್ಟಾರೆ. ನಮಗೆ ಗೊತ್ತಾಗ್ದು ಎರಡು ವರ್ಷದ ಮೇಲೆ ನಮ್ಮೆಲ್ಲ ಹುಷಾರಿಲ್ದೇ ಆಪ್ರೇಷನ್ ಆಗಿ ಹಾಸ್ಪಿಟಲ್ ಇದ್ದು ಎಲ್ಲ ಆದ್ಮೇಲೆ ಗೊತ್ತಾದ್ಮೇಲೆ ನಾವು ಕೇಸ್ ಹಾಕ್ತೋ. ಕೇಸ್ ಆದಮೇಲೆ ಏನಾಯಿತು ಅಂದರೆ ಸಾಕು, ಕೇಸಿದ ಮೇಲೆ ಸಾಕ್ಷಿ ಕರ್ಕೊಂಡು ಹೋಗ್ಬಿಟ್ಟು ಇಪ್ಪತ್ತೈದು ವರ್ಷದಿಂದ ಮನೆ ಖಾಲಿ ಬಿದ್ದಿದೆ ಅಂತ ಸುಳ್ಳು ಸಾಕ್ಷಿ ಹೇಳ್ಬಿಟ್ಟು ಅವನ ಹೆಸರು ಖಾತೆ ಮಾಡಿಸ್ಬಿಟ್ಟಾರೆ ಕೋರ್ಟಿಂದ. ನಾವು ಹೋದ ಪುನಃ ಅಪೀಲ್ ಹಾಕಿಮಿ. ಈಗ ಮಾರ್ಚ್ ತಿಂಗಳಿಗೆ ಕೇಸ್ ಇದೆ ಹಿರಂಗು. ಇವನು ನಮ್ಗೆ ಹೇಳ್ದೇನೆ ಕೇಳ್ದೇನೆ ಯಾವುದು ನೋಟಿಸ್ನೇ ಕೊಟ್ಟಿಲ್ಲ ನಮಗೆ. ಪರ್ಮಿಷನ್ ಕೊಡ್ತದೆ, ಪಂಚಾಯತಿನ ಪರ್ಮಿಷನ್ ಕೊಡ್ತದೆ, ಕೋರ್ಟಿಂದ ಆದೇಶ ಕೊಡ್ತದೆ, ಇಷ್ಟನೇ ತಾರೀಕು ಬಿಡಿ ನೀವು ಮನೆ ಖಾಲಿ ಮಾಡಿಸಿ ಅಂತ. ಒಂದು ಕೊಟ್ಟಿಲ್ಲ. ಇವ್ರು ಏಕಂತ ಬಂದುಬಿಡ್ತಾನೆ, ಒಂದು ಇಪ್ಪತ್ತು ಸೀಟು ಗುಂಡಾಗಳು ಕರ್ಕೊಬಂದ್ಬಿಟ್ಟು ನಮ್ಮನ್ನೆಲ್ಲರೂ ನಾನು ಹೆಡ್ತೀನಿ ನಮ್ಮೆಲ್ಲರೂ ತೆಬ್ಬಿಡ್ಕೊಂಡು ನಮ್ಮ ಬಟ್ಟೆ ಬರೀ ಗಾಡ್ರೇಜ್ಗಳು, ಟಿ ವಿ, ಚಿನ್ನದೊಡವೆ ಸಾಲ ತಗೊಂಡು ಮಾಡಿದ್ದು ಮದುವೆಗೆ ಪೂರ ಎಲ್ಲನೂ ಕೋರ್ಕೊಂಡು ಹೋಗೋರೆ. ನಮ್ಮನ್ನೆಲ್ಲರನ್ನೂ ಒಬ್ಬರು ಬಿಡ್ದೇನೆ.
ಹಣ ಹಣಕಾಸು ಎಲ್ಲ ಇದೆ ಸರ್, ಹಣ ಒಡವೆಗಳು ಎಲ್ಲ ಇದೆ ಸರ್.
ತುಂಬ ಹಣಕಾಸೆಲ್ಲ ಇತ್ತು, ಎಲ್ಲ ಇದ್ದು ಎಲ್ಲನೂ ರಾತ್ರಿ ಹತ್ತು ಗಂಟೆ ಗಂಟೆ ಬೆಳಗ್ಗೆ ಒಂದು ಗಂಟೆ ಹನ್ನೆರಡು ಹತ್ತು ಗಂಟೆಗೆ ಬಂದವರು ರಾತ್ರಿ ಮೂರು ನಾಲ್ಕು ಗಂಟೆ ಗಂಟೆ ನಮಗೆ ತುಂಬ ತೊಂದರೆ ಕೊಟ್ಟು ಕಾಟ ಕೊಟ್ಟು ಭಾರಿ ನಮಗೆಲ್ಲ ಏಟು ಹೊಡೆದು ಅನ್ಯಾಯ ಮಾಡ್ಬಿಟ್ಟು ಹೋಗಿದ್ದಾರೆ.
ಎಲ್ಲ ತೆಗೆದ್ಬಿಟ್ಟಿದ್ದಾರೆ ಸರ್. ಮತ್ತೆ ಒರಿಜಿನಲ್ ಡಾಕ್ಯುಮೆಂಟ್ಗಳಿದೆ ಸರ್.
ಈ ಥರ ಆಗಿದೆ ಅನ್ಯಾಯ. ಯಾರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೋ ಬಂದ್ಬಿಟ್ಟು ಮನೆ ಒಳಗೆ ನಿಂತ್ಕೊಂಡು ಏನು ರೀ ನಿಮ್ಮದು ದಾಖಲೆ ಕೊಡಿ ಅಂದ್ರೆ ನಮ್ಮ ದಾಖಲೆ ಏನು ಕೊಡಿ ಕೊಡಿ, ನಾವು ಕೊಡು ಗಂಟ್ಲು ಮಾಡಿ ಬಿಟ್ಟಿಲ್ಲ ಅವರು. ಕೊಡ್ತೀವಿ ಪತ್ರವ ಅಂದರೂ ಬಿಟ್ಟಿಲ್ಲ. ನಮ್ಮನ್ನ ತೆಬ್ಬಿಡ್ಕೊಂಡ್ರೆ ನೀವು ಪತ್ರ ಕೊಟ್ಟಿಲ್ಲ ಅಂದ್ರೆ ಅವ್ನಿಗೆ ಹೆಸರು ಆಗದೆ ನಿಮ್ಮ ಒಡೆರಿ ಅಂತ ಹೊಂಟೋದ್ರು. ಕಾಳ್ಮುದ್ದಿನ ದೊಡ್ಡಿ ಭಾರತಿ ನಗರದ ಸರ್ಕಲ್ ಇನ್ಸ್ಪೆಕ್ಟ್ರು ಪೊಲೀಸ್ನವ್ರು ಕರ್ಕೊಬಂದು ನಮ್ಗೆ ಏಕವತ್ತದ ಅಲ್ಲಿ ಗಂಟೆ ಸುಮ್ಮನೆ ನಿಂತಿದ್ದು ಅರ್ಧ ಹೊಡೆದ್ಬಿಟ್ಟು ಇವ್ರು ಯಾವಾಗ ಬಂದು ಹೊಡೆದ್ಬಿಟ್ಟು ಹೋದ್ರು ಪುನಃ ಶುರುವಾಗೋಯ್ತು. ಏ ಹಿಡ್ಕರ್ರೆ ಅವ್ರೆಲ್ಲರೂ ಕಟ್ಟಾಕಂತ ಹೊಡೀರು ಅಂತ ಹೇಳ್ಬಿಟ್ಟು ಕಾಂತರಾಜು, ಅವನ ಹೆಂಡತಿ ಮಂಗಳಗೌರಿ, ಆದಿತ್ಯ ಅನ್ನೋರು, ಮತ್ತು ಇನ್ನೊಬ್ಬರು ಲಾಯರ್ಗಳು, ಮತ್ತು ಇನ್ನೊಬ್ಬರು ಡಾಕ್ಟ್ರು, ಎಲ್ಲ ಇಂಜಿನಿಯರ್ಗಳು, ನಾವು ಇವನು ಇವನು ನೇತೃತ್ವದಲ್ಲಿ ಬಂದಿದ್ದೀವಿ, ನಿಂದೇನೂ ಇಲ್ಲ ಅಂತ ಬಂದು ನಮಗೆಲ್ಲ ಭಾರಿ ತೊಂದರೆ ಕೊಟ್ಟು ನಮಗೆಲ್ಲ ಮನೆಗೆ ಹೋಗಿ ಜಾಗ ಇಲ್ದಾನೆ, ಬಟ್ಟೆ ಇಲ್ದಾನೆ ಓದ್ಕೋಕೆ, ಬಾತ್ರೂಮ್ಗೆ ಹೋಗೋಕ್ಕಿಲ್ದಾನೆ, ಕುಡಿಯೋ ನೀರಿಲ್ದಾನೆ ನಮ್ಮೆಲ್ಲ ಬಿಸಿಲಲ್ಲಿ ಒಣಗಿ ಕೂತೀವಿ.
ಒಬ್ಬ ಡಾಕ್ಟ್ರು, ಒಬ್ಬ ಇಂಜಿನಿಯರು, ಇವ್ರು ಸಮ್ಮುಖದಲ್ಲಿ ಬಂದೆಲ್ಲ ಹೊಡ್ಸಾಕಿ.
ಎಸ್ ಪಿ ಸಾಹೇಬರು ನೆನ್ನೆ ದಿನ ಹೋಗಿದ್ದು ಡಿ ವಿ ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡಿದ್ದಾರೆ. ಬರ್ತೀವಿ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಅಂತ ಹೇಳಿದ್ರು. D V S S P ಸಾಹೇಬ್ರು ಮಳವಳ್ಳಿಯಿಂದ ಬಂದಿಲ್ಲ. ನಮ್ಗೆ ಯಾವ ನ್ಯಾಯನೂ ದೊರಕಿಸ್ತಾ ಇಲ್ಲ. ನೋಡಿ ಎಲ್ಲ ಇಲ್ಲಿ ಕೂತಿದ್ದೀವಿ. ನಮ್ಮ ಮನೆ ಏನಾಗಿದೆ, ಎಂಟು ಕಂಬದಟ್ಟಿ ಮನೆ ಎಲ್ಲನೂ ಒಡೆದು ಚೂರಾಗಿ ಒಳಗಡೆ ಒಳಗೆ ತಗೋ ಬಿಸಾಕಿದ್ದಾರೆ. ನಮ್ಗೆ ಗಾಡ್ರೇಜ್ ಇಲ್ಲ, ಬಟ್ಟಿಲ್ಲ, ಬರೀ ಇಲ್ಲ. ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಕ ಎಲ್ಲ ನುಚ್ಚು ನೂರಾಗಿದೆ ಸರ್. ಬಾಳುದು ಎಲ್ಲ ಹೊತ್ಕೊಂಡು ಹೊರಟೋಗಿದ್ದಾರೆ ಎಲ್ಲನೂ ಪೂರ. ಇಷ್ಟು ಕೆಲಸ ನಡ್ತದೆ ಸ್ವಾಮಿ. ನಮ್ಗೆ ಯಾರೂ ನ್ಯಾಯ ದೊರಕಿಸ್ತಾ ಇಲ್ಲ ಪೊಲೀಸ್ ಸ್ಟೇಷನಲ್ಲಿ, ಕೆ ಎಮ್ ದೊಡ್ಡಿಲಿ ಯಾರು ನಮಗೆ ಈ ಅನ್ಯಾಯಕ್ಕೆ ಯಾರು ನಮಗೆ ಸ್ಪಂದಿಸ್ತಾ ಇಲ್ಲ. ಈ ಥರ ಅವ್ರು ನೋಡ್ಬಿಟ್ಟು ನಮ್ಮ ಮೂರು ಜನ ಯಾರು ಕೂಡ ಮುಟ್ಟುಕಾಲಿಲ್ಲ. ನಮ್ಮ ಊರಿನವರು ಅವ್ರು ಬಂದಿರತಕ್ಕಂಥ ಜನಗಳನ್ನು ಯಾರು ಅವ್ರು ಹಿಡ್ಕೋಕೆ ಆಯ್ತಿರ್ಲಿಲ್ಲ. ನಾನು ಹೆಂಡ್ತಿನೂ ನನ್ನ ತೆಪ್ಪಿಡ್ಕೊಂಡು ನಾಲ್ಕು ನಾಲ್ಕು ಎಲ್ಲ ನೋಡ್ತಾ ಕೂತಿದ್ದಾರೆ.
ತುಂಬ ಕಷ್ಟದಲ್ಲಿದ್ದೀವಿ. ನಮ್ಮ ಬಾವರು ಬಂದು ನಾವು ಯಾರು ಇಲ್ಲದೆ ಹೊತ್ತಲ್ಲಿ ಬಾಗಿಲೊಡೆದು ನಮ್ಮ ಮನೇಲಿರೋ ಸಾಮಾನೆಲ್ಲನೂ ಲೂಟಿ ಮಾಡಿ ತಗೊಂಡೋಗಿ ನಾವೆಲ್ಲ ಮದುವೆಗೆ ಹೋಗಿದ್ವಿ. ನಾವು ಬಂದು ಬರುವಷ್ಟರಲ್ಲಿ ಅರ್ಧ ಮನೆಯೆಲ್ಲ ಒಡೆದು ತುಂಬಿಟ್ಟಿದ್ರು. ನಾವು ಬಂದ ಮೇಲೆ ಇಷ್ಟು ವರ್ಷದಿಂದ ನಮಗೆ ಇನ್ನು ನನ್ನ ಮದುವೆಯಾಗಿ ಬಂದು ಇನ್ನೇನು ಅರವತ್ತು ವರ್ಷ ಆಯಿತು. ಅಲ್ಲಿಂದ ನಾನು ಇಲ್ಲಿವರೆಗೂ ಇದೇ ಮನೆಯಲ್ಲಿದ್ದೀನಿ. ನನ್ನ ಮೈದಿರು ಎಲ್ಲ ಹೊಟ್ಟೋದ್ರು, ನಮ್ಮ ಬಾವದಿರು ಎಲ್ಲ ಹೊಟ್ಟೋದ್ರು. ನಾನು ಇರೋದು ಈ ಮನೇಲಿ ಒಬ್ಬಳೇ. ನಾನು ಈ ಮನೆಯೆಲ್ಲ ಕೆಟ್ಟಿಸ್ಬಿಟ್ಟು ಹೋಗಿದ್ರು, ಎಮ್ಮೆ ದನ ಎಲ್ಲ ಕಟ್ಟಾಕಿ ಎಲ್ಲ ಕಿತ್ತೋಗಿತ್ತು. ಈ ಮನೆಯನ್ನೆಲ್ಲ ನಾವು ರೆಡಿ ಮಾಡಿಕೊಂಡು ಆ ಮನೆಯಲ್ಲಿ ನಾವು ವಾಸ ಮಾಡಿಕೊಂಡು ಇಲ್ಲಿವರೆಗೂ ನಾನು ನಮ್ಮ ಮಕ್ಕಳನ್ನ ನಾವು ನೋಡಿಕೊಂಡು ನಮ್ಮ ಯಜಮಾನರು ನಾನು ಈ ಮನೆಯಲ್ಲೇ ವಾಸ ಮಾಡ್ತಾಯಿದ್ದೀವಿ. ನಾವು ಇಲ್ಲದೆ ಹೊತ್ತು ನೋಡ್ಕೊಂಡು ಇವರು ಬಂದವ್ರು ಯಾರೂ ಇಲ್ಲ ಅಂತೇಳಿ ನಮ್ಗೆ ಯಾವ ನೋಟಿಸು ಕೊಟ್ಟಿಲ್ಲ, ನಮ್ಮ ಹತ್ರ ಯಾವ ಸೈನು ಮಾಡಿಸ್ಕೊಂಡಿಲ್ಲ, ಏನೂ ಇಲ್ಲದೇ ನಮ್ಮನ್ನು ಅನಾಗರಿಕ ನಮ್ಮನ್ನು ಈ ಥರವಾಗಿ ಮನದಮೆಯಾಗಿ ನಮ್ಮನ್ನು ಕೈ ಕಾಲೆಲ್ಲ ಹಿಡ್ಕೊಂಡು ಇವರು ನಾವು ಕೈ ಹಿಡ್ಕೊಂಡು ಕುಣಿಸ್ಕೊಂಡು ನಮ್ಮ ಮನೆ ವಸ್ತುಗಳನ್ನು ನಮ್ಮ ಹತ್ರ ಏನೂ ತೊಗೊಳಕ್ಕಾಗಲಿಲ್ಲ. ನಾವು ಒಡವೆ ವಸ್ತು ತೊಗೊಳ್ತೀವಿ ಬಿಡಿ ನಮ್ಮನ್ನು ಅಂತಂದರು ಬಿಟ್ಕೊಟ್ಟಿಲ್ಲ. ನಮ್ಗೆ ಯಾರೂ ನಮ್ಗೆ ಸಹಾಯ ಮಾಡೋಕ್ಕೆ ಅಂತ ಒಬ್ಬರೂ ಬಂದಿಲ್ಲ ನಮಗೆ. ಇದರಿಂದ ನೀವು ನಮಗೆ ನಮಗೆ ಹೆಲ್ಪ್ ಮಾಡಿ ಸಹಾಯ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ನಾವು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.